ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘ, ಲಯನ್ಸ್ ಸಂಸ್ಥೆ ಚಿಕ್ಕಮಗಳೂರು, ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ, ವಾರ್ತಾ ಇಲಾಖೆ ಹಾಗೂ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ನಗರದ ಸ್ವಚ್ಛತೆ ಕಾಪಾಡಿಕೊಳ್ಳುವುದು ಇಲ್ಲಿಯ ನಾಗರಿಕರ ಜವಾಬ್ದಾರಿ ಎನ್ನುವುದನ್ನು ಅರಿವು ಮೂಡಿಸುವ ಕಸ ಸಂಗ್ರಹಣಾ ಜಾಗೃತಾ ಕಾರ್ಯಕ್ರಮವನ್ನು ಆಜಾದ್ ಪಾರ್ಕ್ ವೃತ್ತದಿಂದ ಕೋಟೆಯ ತಾವರೆಯ ಕೆರೆಯವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘದ ಅಧ್ಯಕ್ಷ ಸುಂದರೇಗೌಡ, ಸ್ವಚ್ಛತೆ ಕಾಪಾಡುವ ಜವಾಬ್ದಾರಿಯನ್ನು ನಾಗರಿಕರದ್ದಾಗಿರಬೇಕು. ನಮ್ಮ ಜವಾಬ್ದಾರಿಯನ್ನು ಇನ್ನೊಬ್ಬರ ಹೆಗಲ ಮೇಲೆ ಹೊರಿಸಿ ಸುಮ್ಮನಾಗುವುದರಿಂದ ಮಾತ್ರ ಸ್ವಚ್ಛ ಭಾರತವನ್ನು ಕಟ್ಟಲು ಸಾಧ್ಯವಿಲ್ಲ ಎಂದು ಹೇಳಿದರು.
ಜವಾಬ್ದಾರಿ ನಾಗರಿಕರದ್ದಾಗಬೇಕು. ಕೇವಲ ಇಲಾಖೆ ಮತ್ತು ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಮಾತ್ರ ಅಲ್ಲ, ಸಾರ್ವಜನಿಕರು ಸಹಭಾಗಿತ್ವದಲ್ಲಿ ಮಾತ್ರ ನಾವು ದೇಶವನ್ನ ಕಟ್ಬೋದು ಹೊರತಾಗಿ ಕೇವಲ ಜವಾಬ್ದಾರಿಯನ್ನು ಇನ್ನೊಬ್ಬರನ್ನೇ ಇನ್ನೊಬ್ಬರ ಹೆಗಲಲ್ಲಿ ಹೊರಿಸ್ಬಿಟ್ಟು ಅವರೇ ಎಲ್ಲಾನು ಮಾಡ್ಬೇಕು ಅಂತ ನಾವು ಹೊರಟಾಗ ಖಂಡಿತವಾಗೂ ನಾವು ಯಾವ ಸ್ವಚ್ಛ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಬ್ಬ ನಾಗರಿಕ ಕೂಡ ನಮ್ಮ ಮನೆಯನ್ನು ಎಷ್ಟರ ಮಟ್ಟಿಗೆ ನಾವು ಕ್ಲೀನಾಗಿ ಇಟ್ಕೊಳ್ತೀವೋ ಅದೇ ಮಟ್ಟದಲ್ಲಿ ನಾವು ಬೀದಿಯನ್ನು ಮತ್ತು ನಗರವನ್ನು ಸ್ವಚ್ಛತೆಯಲ್ಲಿ ತೊಡಗಿಸಿಕೊಳ್ಳದಿದ್ರೆ ನಾವಿವತ್ತು ಬೀದಿ ಬೀದಿಯಲ್ಲಿ ಮಾಡುವ ವ್ಯಾಪಾರ ಮತ್ತೆ ರಸ್ತೆಯಲ್ಲಿ ಆಗುವ ಗುಂಡಿಗಳು, ಪಾದಚಾರಿಗಳಿಗೆ ತೊಂದರೆ ಆಗಿರುವಂತ ಅದು ಪಾದಚಾರಿಗಳ ರಸ್ತೆ, ಇವೆಲ್ಲವೂ ಪಾದಚಾರಿಗಳು ಮಾತ್ರ ಅಲ್ಲ, ನಾಗರಿಕರು ಎಲ್ಲರೂ ಜವಾಬ್ದಾರಿ ತಗೊಂಡು ಅದರ ಸ್ವಚ್ಛತೆಯನ್ನ ಅದನ್ನ ರೀ ಅಂದ್ರೆ ರಿಹ್ಯಾಬಿಲಿಟೇಷನ್ ಮಾಡುವ ಕಾರ್ಯಕ್ರಮಕ್ಕೆ ತೊಡಗಿಸದಲ್ಲಿ ಕೇವಲ ಮತವನ್ನು ಕೊಟ್ಟು ಟ್ಯಾಕ್ಸ್ ಕೊಡೋದ್ರಿಂದ ದೇಶ ಅಭಿವೃದ್ಧಿ ಆಗೋದಿಲ್ಲ. ಇದನ್ನ ನಾವು ಎಲ್ಲರೂ ಅರ್ಥ ಮಾಡಿಕೊಂಡು ದೇಶವನ್ನು ಕಟ್ಟಬೇಕಾದ್ರೆ ಪ್ರತಿಯೊಬ್ಬ ನಾಗರಿಕನು ಟ್ಯಾಕ್ಸ್ ಕಟ್ಟುವ ಜೊತೆಗೆ ತನ್ನನ್ನು ತಾನು ತನ್ನ ಮನೆಯನ್ನು ಯಾವ ರೀತಿಯಲ್ಲಿ ಸಮೃದ್ಧಿಯಲ್ಲಿ ಸಂಪದ್ಭರಿತವಾಗಿ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರೋ ಅದೇ ರೀತಿಯಲ್ಲಿ ದೇಶವನ್ನು ಕಟ್ಟುವ ಒಂದು ಪ್ರವೃತ್ತಿ ಬೆಳೆಯದಿದ್ದಲ್ಲಿ ಖಂಡಿತವಾಗಿ ಯುವ ಜನತೆ ಮುಂದಿನ ದಿನಗಳಲ್ಲಿ ಸ್ವಾತಂತ್ರ್ಯವನ್ನ ನಮ್ಮ ಆ ಹಿರಿಯರು ಅಂದ್ರೆ ಎಪ್ಪತ್ತ ಏಳು ವರ್ಷದ ಹಿಂದೆ ಹುತಾತ್ಮರಾದ ಅನೇಕರು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟು ಸ್ವಾತಂತ್ರ್ಯ ಪಡೆದುಕೊಟ್ಟ ಸ್ವಾತಂತ್ರ್ಯವನ್ನ ನಾವೆಲ್ಲರೂ ಕಾಪಾಡಬೇಕಾದ್ರೆ ಪ್ರತಿಯೊಬ್ಬರ ಜವಾಬ್ದಾರಿ ಇಲ್ಲಿ ಇದೆ.
ನಂತರ ಮಾತನಾಡಿದ ನಗರಸಭೆ ಪೌರಾಯುಕ್ತ ಬಸವರಾಜ್, ಸಾರ್ವಜನಿಕರು ಮೊದಲನೆಯದಾಗಿ ತಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ಕಸವನ್ನು ಎಲ್ಲಿ ಬೇಕೆಂದರಲ್ಲಿ ಎಸೆಯದೆ ಹಸಿ ಮತ್ತು ಒಣ ಕಸವನ್ನು ಪ್ರತ್ಯೇಕವಾಗಿ ಬೇರ್ಪಡಿಸಿ ಕಸದ ಗಾಡಿಗಳಿಗೆ ನೀಡಬೇಕು. ಪ್ಲಾಸ್ಟಿಕ್ ನಿರ್ಮೂಲನೆಗೆ ಸಾರ್ವಜನಿಕರ ಸಹಭಾಗಿತ್ವ ಅತ್ಯಂತ ಮುಖ್ಯವಾಗಿದೆ ಎಂದು ಹೇಳಿದರು.
ಸಂಘದ ಅಧ್ಯಕ್ಷರು ಸುಂದರಗೌಡರು, ಆತ್ಮೀಯರಾದ ಹಿರಿಯರು ಆದ ಸುಂದರಗೌಡರು ಅವರ ಈ ಇಡೀ ವಯಸ್ಸಿನಲ್ಲಿಯೂ ಸಹ ನಗರದಲ್ಲಿ ಸ್ವಚ್ಛತೆ ಕಾಪಾಡಬೇಕು ಅನ್ನೋದ್ರ ದೃಷ್ಟಿಯಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವು ಮತ್ತೆ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಆ ನಿಟ್ಟಿನಲ್ಲಿ ನಾವು ನಗರಸಭೆಯವರು ಮಾಡಬೇಕಾದ ಕಾರ್ಯನ ನಾನು ಮಾಡ್ತೀನಿ, ಸಾರ್ವಜನಿಕರಿಗೆ ಒಂದು ಮೆಸೇಜ್ ಕೊಡೋಣ ಬನ್ನಿ ಅಂತ ಕರೆದಿದ್ದಾರೆ. ಆ ದೃಷ್ಟಿಯಲ್ಲಿ ನಗರಸಭೆ ನಾನು ಸಿಬ್ಬಂದಿಗಳು ಸಹ ಈಗ ಹಾಜರಾಗಿದ್ದೀವಿ. ಉದ್ದೇಶ ಇಷ್ಟೇ, ಸಾರ್ವಜನಿಕರು ಮೊದಲನೇದಾಗಿ ಮನೆ ಮನೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕಸನ ಎಲ್ಲಿ ಬೇಕಲ್ಲಿ ಬಿಸಾಕದ ರೀತಿಯಲ್ಲಿ ಕಸನ ಪ್ರತ್ಯೇಕವಾಗಿ ಹಸಿ ಕಸ ಮತ್ತು ಒಣ ಕಸ ಅಂತ ಡಿವೈಡ್ ಮಾಡಿ ಆ ಬರ್ತಕ್ಕಂಥ ಗಂಟೆಗಳಿಗೆ ಕೊಡಬೇಕು. ಜೊತೆಗೆ ಸ ಪ್ಲಾಸ್ಟಿಕ್ನ ಸಂಪೂರ್ಣವಾಗಿ ನಾವು ನಿಷೇಧ ಮಾಡಿದ್ದೀವಿ ನಗರ ವ್ಯಾಪ್ತಿಯಲ್ಲಿ. ಆದರೂ ಅಲ್ಲಲ್ಲಿ ಪ್ಲಾಸ್ಟಿಕ್ಗಳ ಬಳಕೆ ಆಗ್ತಾ ಇದೆ. ದಯವಿಟ್ಟು ಸಾರ್ವಜನಿಕರು ಪ್ಲಾಸ್ಟಿಕ್ಗಳನ್ನ ಬಳಕೆ ಮಾಡೋದಲ್ಲದೆ ಮನೆಯಿಂದಲೇ ಕೈ ಚೀಲಗಳನ್ನು ತಗೊಂಬಂದು, ಆ, ಬಟ್ಟೆ ಬ್ಯಾಗ್ಗಳನ್ನ ತಗೊಂಬಂದು ಬೇಕಾದಂಥ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂತ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ.
ಈ ವೇಳೆ ಮಾತನಾಡಿದ ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯರಾದ ಹನುಮಂತಪ್ಪನವರು, ಮನುಷ್ಯನಿಗೆ ಆರೋಗ್ಯ ಎಂದರೆ ದೈಹಿಕ ಆರೋಗ್ಯ ಮಾತ್ರವಲ್ಲ, ಪರಿಸರವೂ ಕೂಡ ಮುಖ್ಯವಾಗಿದೆ. ಪರಿಸರ ಇದ್ದರೆ ನಾವು ಉಳಿಯಲು ಸಾಧ್ಯವಾಗುತ್ತದೆ. ಪ್ಲಾಸ್ಟಿಕ್ನಿಂದ ಆಗುತ್ತಿರುವ ದುಷ್ಪರಿಣಾಮ ಎಲ್ಲರಿಗೂ ಗೊತ್ತಿದೆ. ಇನ್ನು ಮುಂದೆ ಪ್ಲಾಸ್ಟಿಕ್ ಬಳಕೆಗೆ ಕಡಿವಾಣ ಹಾಕಬೇಕು ಎಂದು ಹೇಳಿದರು.
ಮನುಷ್ಯನಿಗೆ ಆರೋಗ್ಯ ಅಂತಂದ್ರೆ ಕೇವಲ ದೈಹಿಕ ಆರೋಗ್ಯ ಅಲ್ಲ, ಪರಿಸರ ಕೂಡ ಇಂಪಾರ್ಟೆಂಟ್. ಪರಿಸರ ಇದ್ರೇನೆ ನಾವು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಪ್ಲಾಸ್ಟಿಕ್ ಇಂದ ಎಷ್ಟೆಲ್ಲ ಮಾರಕ ಆಗ್ತಾ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಎಲ್ಲ ಕೂಡ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತ ಹೇಳ್ತಾ ಇದೀವಿ, ಕಾರ್ಯಕ್ರಮಗಳು ಮಾಡ್ತಾ ಇದೀವಿ, ಅರಿವನ್ನ ಮೂಡಿಸ್ತಾ ಇದೀವಿ. ಆದ್ರೂ ಕೂಡ ಪ್ಲಾಸ್ಟಿಕ್ ಅನ್ನ ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ. ರಸ್ತೆ ಬದಿಗಳಲ್ಲಿ ಆ ಒಂದೇ ಒಮ್ಮೆ ಬಳ ಬಳಕೆ ಮಾಡಿರ್ತಕ್ಕಂಥ ಪ್ಲಾಸ್ಟಿಕ್ ಎಲ್ಲ ತೆಗೆದು ಬಿಸಾಕ್ತಕ್ಕಂಥದ್ದು, ಅದು ಚರಂಡಿಗಳಲ್ಲಿ ಬೀಳ್ತಕ್ಕಂಥದ್ದು. ಮತ್ತೆ ಕೆಲವೆಲ್ಲ ಕೂಡ ದಾರಿನಲ್ಲಿ ಹಣ್ಣು ಹಂಪಲು ಮತ್ತೆ ತಿಂಡಿ ತೆಗೆದುಕೊಂಡಿರ್ತಕ್ಕಂಥ ಪ್ಲಾಸ್ಟಿಕ್ ಅಲ್ಲೇ ಬಿಸಾಕಿರ್ತಾರೆ. ದಾರಿನಲ್ಲಿರ್ತಕ್ಕಂತಹ ಓಡಾಡ್ತಕ್ಕಂತಹ ದನಗಳು, ಇತರ ಜಾನುವಾರುಗಳೆಲ್ಲ ಕೂಡ ಅವುಗಳನ್ನ ತಿಂದು ಸಾವನ್ನಪ್ತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಪ್ಲಾಸ್ಟಿಕ್ಕು ಭೂಮಿ ಒಳಗಡೆ, ನೀರಿನ ಒಳಗಡೆ ಸೇರ್ತಾ ಇದೆ. ಮೈಕ್ರೋ ಪ್ಲಾಸ್ಟಿಕ್ ಎಲ್ಲ ಕೂಡ ಮನುಷ್ಯನ ದೇಹದ ಒಳಗಡೆ ಸೇರಿ ಕ್ಯಾನ್ಸರ್ ಎಲ್ಲ ಬರ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ವಿ. ಸೊ ಹಾಗಾಗಿ ಇದರ ಒಂದು ಅರಿವನ್ನ ಮೂಡಿಸ್ತಕ್ಕಂಥದ್ದು, ಪ್ಲಾಸ್ಟಿಕ್ ನಿಷೇಧ ಮಾಡೋದ್ರ ಜೊತೆಗೆ ಪ್ಲಾಸ್ಟಿಕ್ ಮುಕ್ತವಾಗಿರ್ತಕ್ಕಂತಹ ಚಿಕ್ಕಮಗಳೂರು ಜಿಲ್ಲೆಯನ್ನ, ಚಿಕ್ಕಮಗಳೂರು ಪಟ್ಟಣವನ್ನ ತಯಾರು ಮಾಡಬೇಕು ಅಂತಕ್ಕಂಥದ್ದು ಮುಖ್ಯ ಉದ್ದೇಶವನ್ನ ಇಟ್ಕೊಂಡು ಇವತ್ತಿನ ಈ ಒಂದು ಜಾಥಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ.